ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ. ಗ್ರಾಮೀಣ ಪ್ರದೇಶದ ಜನರಿಗೆ ಶುದ್ಧ ಕುಡಿಯುವ ನೀರು ಹಾಗೂ ಸ್ವಚ್ಛತೆ ಕಲ್ಪಿಸಿಕೊಡುವುದು ಗ್ರಾಮ ಪಂಚಾಯಿತಿಗಳ ಆದ್ಯ ಕರ್ತವ್ಯವಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್ ಅಭಿಮತ. ಕೋವಿಡ್ ಸಂಕಷ್ಟದ ನಡುವೆಯೂ ಕೂಡ ಗ್ರಾಮ ಪಂಚಾಯಿತಿಯ ಐದು ವರ್ಷಗಳ ಅವಧಿಯಲ್ಲಿ ಗ್ರಾಮಾಭಿವೃದ್ಧಿ ಪೂರಕವಾಗಿ ಜನಪರವಾಗಿ ಕೆಲಸ ಮಾಡಿದ ತೃಪ್ತಿ ಇದೆ ಎಂದು ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಗಸರಹಳ್ಳಿ ದೇವರಾಜು ಹೇಳಿದ್ದಾರೆ. ಅವರು ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸದಸ್ಯತ್ವದ ಅವಧಿಯು ಮುಕ್ತಾಯಗೊಳ್ತಾ ಇರುವ ಹಿನ್ನೆಲೆಯಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರೊಂದಿಗೆ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡು ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡು ಮಾತನಾಡಿದರು. ಗ್ರಾಮ ಸ್ವರಾಜ್ಯದ ಕನಸು ನನಸಾಗಬೇಕಾದರೆ ಗ್ರಾಮ ಪಂಚಾಯಿತಿಗಳು ಬಲವರ್ಧನೆಯಾಗಬೇಕು. ಆದರೆ ನಮ್ಮ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಕಾಲಕಾಲಕ್ಕೆ ಗ್ರಾಮ ಪಂಚಾಯಿತಿಗಳಿಗೆ ಅನುದಾನ ಬಿಡುಗಡೆಯಾಗದೆ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ತೀವ್ರ ಹಿನ್ನಡೆಯಾಗಿದೆ. ರಾಜ್ಯ ಸರ್ಕಾರಗಳು ಗ್ರಾಮೀಣ ಭಾರತದ ಹೆಮ್ಮೆಯ ಸಂಕೇತವಾಗಿರ ವಾಗಿರುವ ಗ್ರಾಮ ಪಂಚಾಯಿತಿಗಳಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವ ಮೂಲಕ ಗ್ರಾಮೀಣ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಮನವಿಯನ್ನ ಮಾಡಿದ ದೇವರಾಜು, ಕುಡಿಯುವ ಶುದ್ಧ ನೀರು, ಸ್ವಚ್ಛತೆ, ಬೀದಿ ದೀಪಗಳ ನಿರ್ವಹಣೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವುದು ಗ್ರಾಮ ಪಂಚಾಯಿತಿಗಳ ಆದ್ಯ ಕರ್ತವ್ಯವಾಗಿದೆ. ಈ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ ತೃಪ್ತಿ ಇದೆ ಎಂದು ದೇವರಾಜ್ ಹೇಳಿದ್ದಾರೆ. ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್, ಉಪಾಧ್ಯಕ್ಷ ಹಿರೇಳಹಳ್ಳಿ ನಂದಿನಿ, ಪೂರ್ಣಿಮಾ ಹೆಮ್ಮನಹಳ್ಳಿ, ಲಲಿತಾ ಶಿವಸಾಗರ, ಹಿರಳಹಳ್ಳಿ ಶೇಖರ್, ಕುಮಾರಸ್ವಾಮಿ, ಬಿಎಸ್ ಪುಷ್ಪ, ಎಚ್ಟಿ ಜಗದೀಶ್, ರುಕ್ಮಿಣಿ, ರತ್ನಮ್ಮ, ಕವಿತಾ, ಲೀಲಾವತಿ, ಧನಂಜಯ, ಪುನೀತ್ ಕುಮಾರ್ ಹಾಗೂ ಶೋಭಾ ಸಭೆಯಲ್ಲಿ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಚ್ಎಸ್ ರವಿಕುಮಾರ್ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಸದಸ್ಯರನ್ನ ಸ್ವಾಗತಿಸಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರನ್ನ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು. ಕಾರ್ಯದರ್ಶಿ ಎಪಿ ಮಲ್ಲೇಗೌಡ ಸಭೆಯ ನೇತೃತ್ವವನ್ನು ವಹಿಸಿದ್ರು. Bureau report doctor K R Neelakantha, Prajapower T V, Krishnarajpet.
ನಿಮ್ಮ ಐದು ವರ್ಷದ ಅಧಿಕಾರ ಅವಧಿ ಇವತ್ತಿಗೆ ಸೋಮವಾರಕ್ಕೆ ಮುಗಿತಾ ಇದೆ. ಸನ್ಮಾನವನ್ನು ಏರ್ಪಡಿಸ್ಕೊಂಡಿದ್ದೀವಿ ಪಂಚಾಯತಿಯಿಂದ. ಈ ಒಂದು ಐದು ವರ್ಷದ ಅವಧಿಯಲ್ಲಿ ತಮ್ಮ ಅನುಭವಗಳನ್ನ ಹಂಚ್ಕೋಬೇಕಾಗಿ ತಮ್ಮಲ್ಲಿ ಕೋರಿಕೆ.
ಬಣ್ಣ.
ಫಸ್ಟ್ ಇಲ್ಲಿ ಶೇಖರಣರು
ಹ್ಞೂ ಹ್ಞೂ
ಫಸ್ಟ್ ಫಸ್ಟ್ ಅಧ್ಯಕ್ಷ ಮಾತಾಡ್ತೀವಿ.
ಸೀನಿಯರ್.
ಏ
ಐದು ವರ್ಷದಲ್ಲಿ ನೀವು ಏನು ಸಾಧನೆ ಮಾಡಿದ್ರಿ, ಪಂಚಾಯತಿ ಆಡಳಿತ ಹಿಂಗೆ ನಡೆದಿದೆ ಏನೋ ಒಂದು.
ಇರೋದು ಮಾತಾಡೋಣ.
ಸಡನ್ ಆಗಿ ಬಂದು ಮಾತಾಡಿ. ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿ, ಕೆ ಆರ್ ಪೇಟೆ ತಾಲೂಕು. ಈ ಒಂದು ಸಂದರ್ಭದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಆಸೀನರಾಗಿದ್ದಾರೆ ಮತ್ತು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ರವಿ ಸರ್ ಅವರು, ಕಾರ್ಯದರ್ಶಿಗಳಾದಂಥ ಮಲ್ಲೇಗೌಡರವರು, ಉಪಾಧ್ಯಕ್ಷರಾದಂಥ ನಂದಿನಿಯರವರು ಮತ್ತು ನನ್ನ ಸಹೋದ್ಯೋಗಿಗಳಾದ ಎಲ್ಲರೂ ಕೂಡ ಈ ಒಂದು ಸಮಯದಲ್ಲಿ ಆಸೀನರಾಗಿದ್ದಾರೆ. ಏನಪ್ಪ ಅಂದರೆ, ಈ ಒಂದು ಪಂಚಾಯತಿಗೆ ನಾವು ಸದಸ್ಯರಾಗಿ ಬಂದ ಮೇಲೆ ಈಗಾಗಲೇ ನಾವು ಐದು ವರ್ಷ ಕಂಪ್ಲೀಟ್ ಮಾ ಕಂಪ್ಲೀಟ್ ಆಗೋದಕ್ಕೆ ಮುಗಿಯೋಕ್ಕೆ ಬಂದೈತೆ. ಈ ಒಂದು ಸಂದರ್ಭದಲ್ಲಿ ನಾವು ಏನಪ್ಪ ಅಂದರೆ, ಎಲ್ಲ ಮೊದಲು ಆದ್ಯತೆ ಕೊಟ್ಟಿದ್ದು ಏನಪ್ಪ ಅಂದರೆ, ಕುಡಿಯೋ ನೀರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ನಮ್ಮ ಪಂಚಾಯತಿಗೆ ಸೇರಿದಂಥ ಎಂಟು ಊರುಗಳಲ್ಲಿ ಕೂಡ ಸ್ವಚ್ಛತೆ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು ಮತ್ತು ಆರೋಗ್ಯಕ್ಕೆ ನಾವು ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಕೊಂಡು ಯಾವುದೇ ಯಾವುದೇ ಒಂದು ಊರಿನಲ್ಲಿ ಯಾವುದೇ ಒಂದು ಸಮಸ್ಯೆ ಆಗದಂಗೆ ನಾವು ಈ ಒಂದು ಕಾರ್ಯವೈಖರಿಯನ್ನು ಮಾಡಿಕೊಂಡು ಎಲ್ಲ ಸದಸ್ಯರು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಅದೇ ರೀತಿ ಈ ಒಂದು ನಮಗೆ ಏನಪ್ಪ ಸವಾಲಾಗಿದ್ದು ಅಂದರೆ, ನಮ್ಮ ಅವಧಿನಲ್ಲಿ ಕೋವಿಡ್ ಅನ್ನಕ್ಕಂಥದ್ದು, ಮಹಾಮಾರಿ ಅನ್ನಕ್ಕಂಥದ್ದೊಂದು ನಮಗೆ ಸವಾಲಾಗಿ ಬಂತು. ಅದನ್ನು ನಾವು ಎಲ್ಲ ಸದಸ್ಯರುಗಳು ಕೂಡ ಆರೋಗ್ಯ ಇಲಾಖೆಯ ಒಂದು ಕಾರ್ಯವೈಖರಿ ಮತ್ತು ನಮ್ಮ ಪಂಚಾಯತಿಯ ಕಾರ್ಯವೈಖರಿಯಿಂದ ಅದನ್ನು ಯಶಸ್ವಿಯಾಗಿ ನಾವು ಅದನ್ನು ಆ ಒಂದು ಸಮಸ್ಯೆಯನ್ನು ಎಲ್ಲರೂ ಕೂಡ ಒಟ್ಟಾಗಿ ಎದುರಿಸಿ ಎಲ್ಲರಿಗೂ ಕೂಡ ಉತ್ತಮವಾದಂಥ ಆರೋಗ್ಯವನ್ನು ನಾವೆಲ್ಲ ಕೊಟ್ಕೊಂಡು ಬಂದಿ ಕೊಟ್ ಕೊಟ್ಟಿದ್ದೇವೆ. ಮತ್ತು ಯಾವುದೇ ರೀತಿ ಈಗ ನಮ್ಮ ಎಲ್ಲ ಈ ಒಂದು ಕಾರ್ಯವೈಖರಿಗೆ ನಮ್ಮ ಈ ಆಡಳಿತ ಸಿಬ್ಬಂದಿಗಳು ಮತ್ತು ನಮ್ಮ ವಾಟರ್ಮೆನ್ ಎಲ್ಲರೂ ಕೂಡ ಈ ಒಂದು ಕಾರ್ಯವೈಖರಿಗೆ ಎಲ್ಲರೂ ಕೂಡ ಕೈ ಜೋಡಿಸಿ ಉತ್ತಮವಾದ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿ ಕಾರ್ಯವನ್ನು ಮಾಡಿ ಮತ್ತು ನಾವು ಸಮರ್ಪಕವಾಗಿ ಬಂದಂಥ ಯಾವುದೇ ಒಂದು ಹಣಕಾಸಾಗಿರ್ಬೋದು, ಮನೆಗಳಾಗಿರ್ಬೋದು, ಎಲ್ಲ ಎಲ್ಲ ಇದನ್ನು ಕೂಡ ಎಂಟೂರಿಗೂ ಕೂಡ ಸಮಾನಾಗಿ ಹಂಚಿಕೆ ಮಾಡಿ ಎಲ್ಲ ಮನೆಗಳು ಕೂಡ ಯಾವುದೇ ಒಂದು ಬಸವ ಯೋಜನೆ ಆಗಿರ್ಬೋದು, ಪಿ ಎಮ್ ಐ ಯೋಜನೆ ಆಗಿರ್ಬೋದು, ಅಂಬೇಡ್ಕರ್ ವಸತಿ ನಿಗಮ ಆಗಿರ್ಬೋದು, ಇದರಿಂದ ಬಂದಂಥ ಮನೆಗಳನ್ನು ಅರ್ಹರಿಗೆ ನಾವು ಆ ಒಂದು ಮನೆಗಳನ್ನು ತಲುಪಿಸಿದ್ದೀವಿ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳೋಕ್ಕೆ ಇಚ್ಛೆ ಪಡ್ತೀವಿ. ಮತ್ತು ಆದಷ್ಟು ಕೂಡ ಬಡವರಿಗೋಸ್ಕರ ನಾವು ಈ ಒಂದು ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ರೂಪಿಸಿದ್ದೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನು ನಮ್ಮದು ಅವಧಿಗಳ ಅವಧಿ ಸಂಪೂರ್ಣವಾಗಿ ಮುಗಿಲಿಕ್ಕೆ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾವು ನಮಗೆ ಕೈ ಜೋಡಿಸಿದಂಥ, ನಮಗೆ ಸಹಾಯ ಮಾಡಿದಂಥ ಎಲ್ಲರಿಗೂ ಕೂಡ ನಮ್ಮನ್ನ ನಮಿಸ್ತಾ ಅವ್ರನ್ನ ನೆನ್ ನೆನ್ಕೊಳ್ತಾ ಈ ಒಂದು ಸಂದರ್ಭದಲ್ಲಿ ನಾವು ಅವರನ್ನು ಎಲ್ಲರಿಗೂ ಕೂಡ ಗೌರವಯುತವಾಗಿ ನಡ್ಸ್ಕೊಂಡಿರೋದಕ್ಕೆ ನಮಗೆ ಹೆಮ್ಮೆ ಐತೆ. ಎಲ್ಲ ಜನಗಳಿಗೂ ಕೂಡ ಈ ಸೊತ್ತಾಗಿರ್ಬೋದು, ಯಾವುದೇ ರೀತಿ ಎಲ್ಲ ಸಂದರ್ಭದಲ್ಲಿ ಬಡ ಜನಗಳಿಗೂ ಕೂಡ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತಾ ಈ ಒಂದು ಎರಡು ಮಾತನಾಡೋಕ್ಕೆ ನನಗೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಹೃತ್ಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಇನ್ನು ನಾಲ್ಕು ಜನ ಬರಲಿಲ್ಲ.
ನಾವು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದೀವಿ, ಸದಸ್ಯರಾಗೂ ಸಹ ಇದ್ದೀವಿ.
ಒಂದು ಗ್ರೂಪ್ ಫೋಟೋ ಮಾಡ್ಕೊಂಡು
ಹಾಗೆ ನಮ್ಮ ಪಂಚಾಯತಿಯಲ್ಲಿ ಉತ್ತಮ ಉತ್ತಮವಾಗಿ ಕಾರ್ಯನಿರ್ವಹಿಸವ್ರೆ. ಕಾರ್ಯನಿರ್ ಕಾರ್ಯನಿರ್ವಹಿಸಿ ಹೆಚ್ಚಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಬದುಕು ಕಟ್ಕೋಬೇಕು ಕಟ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಟೈಲರಿಂಗ್ ತರಬೇತಿಯನ್ನು ನಮ್ಮ ಪಂಚಾಯತಿಲಿ ಎಲ್ಲ ಸದಸ್ಯರ ಸಹಕಾರದಿಂದ, ಎಲ್ಲ ಪಿ ಡಿ ಒ ಕಾರ್ಯದರ್ಶಿ ಅವರು ಸಹಕಾರದಿಂದ ನಮ್ಮ ಮಹಿಳೆಯರಿಗೆ ಮಾಡಿಕೊಟ್ಟಿದ್ದೀವಿ.
ಮೀಟಿಂಗಲ್ಲಿದ್ದೀನಿ, ಮೀಟಿಂಗಿಂದ ಬರ್ತಾ ಇದ್ದೀನಿ. ಮೀಟಿಂಗಲ್ಲಿದ್ದೀನಿ, ಮೀಟಿಂಗಿಂದ ಹೋಗಿ ತಗೊಂಡು.
ಆಮೇಲೆ ಬಸ್ಸು ನಿಲ್ಲಿಸುವಂಥ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರು ಸಹ ಸಹಕಾರದಿಂದ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ.
ಎಲ್ಲಿದ್ಯಾ? ಬರೋದಿಲ್ವಾ? ಏ, ಮುಂದಕ್ಕೆ ಬರ್ತೀನಿ ಅಂತ, ಮುಂದಕ್ಕೆ ಬರ್ತೀನಿ ಅಂತ.
ಹಾಗಾಗಿ ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
ಎಲ್ಲ ನಮ್ಮ ಸದಸ್ಯರುಗಳು ಎಲ್ಪ್ ಮಾಡಿ ನನ್ನ ಅಧ್ಯಕ್ಷರು ಮಾಡಿದ್ರು. ಒಂದು ತಿಂಗಳಲ್ಲಿ ಏನೂ ಅವಧಿ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ಲ ಧನ್ಯವಾದ.
ಗ್ರಾಮ ಪಂಚಾಯಿತಿ ಈಗ ಐದು ವರ್ಷ ಅವಧಿಲಿ ತಾವೆಲ್ಲರೂ ಒಂದು ಒಂದು ಮನೆ ಜನದ ಥರ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಐದು ವರ್ಷ ಒಳ್ಳೆಯ ಪಂಚಾಯತಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಲೈಟಿಂಗ್ ವ್ಯವಸ್ಥೆ, ಕಾಮಗಾರಿಗಳು, ಈ ಥರ ಎಲ್ಲ ಕಾಮಗಾರಿಗಳನ್ನ ಇದು ಕೆಲಸಗಳನ್ನೂ ಸಹ ಸಹ ಒಂದೇ ಒಂದು ಇದರ ಇದರಲ್ಲಿ ಮಾಡ್ಕೊಂಡು ಬಂದಿದ್ದೀರಿ.
ನೀವು ಹೇಳಬೇಕು. ಒಂದಿನ ಕೇಳ್ತಿದ್ದೆ ಅವಿರೋಧವಾಗಿ. ನಿಮ್ಗೆ ಅವಿರೋಧವಾಗಿ ಆಯ್ಕೆ
ಇನ್ನೂ ಸಹ ಮುಂದೆನೂ ಸಹ ತಾವು ಮುಂದಿನ ಅವಧಿಯಲ್ಲಿ ಸಹ ನೀವು ಚುನಾಯಿತರಾಗಿ ಬಂದು ಈ ಪಂಚಾಯಿತಿನ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ತಾವೆಲ್ಲರೂ ಒಂದು ಪಣ ತೊಡಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.